ಅದಕ್ಕೆ ತೆಗ್ದ್ರಿ? ನಿಮ್ಗೆ ಏನು ಹೇಳಲಿಕ್ಕೆ ಹೇಳಿ.
ಅಂತ ಹೇಳಿ ಎಂತ ಹೇಳಲಿಕ್ಕಿಲ್ಲ.
ಈ ಥರದ ಘಟನೆ ಬಗ್ಗೆ ಏನು ಹೇಳ್ತೀರಿ ಅಂತ ಬೇರೆ ನಾವು ಕೇಳುವುದಿಲ್ಲ.
ಅದು ಅವ್ರಿಗೆ ಜಮ್ಮು ಕಾಶ್ಮೀರದಲ್ಲಿ ಒಂದ್ಸಲ ಡ್ಯೂಟಿ ಆಗಿತ್ತು 2 ವರ್ಷ. ಅದಾದಮೇಲೆ ಹಿಮಾಚಲ ಪ್ರದೇಶದಲ್ಲಿ ಇದ್ವಿ ನಾವು ಕ್ವಾರ್ಟರ್ಸಲ್ಲಿ. ಅದಾದ ಕೂಡಲೇ ಏಪ್ರಿಲ್ 23ಗೆ ಪೂಂಚಲ್ಲಿ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಈಗ ಗ್ಯಾರ ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದಮೇಲೆ ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅಂದ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ದರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ, ನಾನು 4 ತಿಂಗಳಲ್ಲಿ ಅಷ್ಟು ಬೇಗ ಜಮ್ಮುಲ್ಲಿ ಅಟ್ಯಾಕ್ ಆಯಿತು. ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಯಾವತ್ತೂ ಅವ್ರು ನಂಗೆ ಕಾಲ್ ಮಾಡದೇ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಂಗೆ ಅವ್ರು ಕಾಲ್ ಮಾಡ್ತಾರೆ. ಒಂದಿನನೂ ಕಾಲ್ ಮಾಡದೇ ಇದ್ದಿದ್ದಿಲ್ಲ. ಆ ದಿನ ಮಂಗಳವಾರ ಇಡೀ ದಿನ ಕಾಲ್ ಮಾಡಿಲ್ಲ ಆಯಿತು. ಸಂಜೆ ಆಗುವ ತನಕನೂ ಕಾಲ್ ಮಾಡಿಲ್ಲ ಆಯಿತು. ಮತ್ತು ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅಂದ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಾಠದ್ದೇ ಬಿದ್ದಿದೆ ಅಂದ್ಕೊಂಡು ಗೊತ್ತು. ಬಟ್ ಇವ್ರು ಅದರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರಾ ಏನೋ ಅಂದ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರಾ ಅಂದ್ಕೊಂಡು. ಬಟ್ ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ ಅಷ್ಟೇ.
ಒಂದು ವಾರದ ಹಿಂದೆ ಇಲ್ಲಿಂದ ಹೋಗ್ತಾರೆ.
ಹಾಂ, ಹೋಗಿದ್ದಷ್ಟೇ. ಅವರು 22ಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ದು, 26 23ಗೆ ಅವ್ರು ಯೂನಿಟಿಗೆ ಹೋಗಿದ್ದಷ್ಟೇ. ಅಷ್ಟು ಬೇಗ ಅವರು ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಆಗಿಲ್ಲ, 2 ದಿನ ಆಗಿದೆ ಅಷ್ಟೇ.
17 ವರ್ಷ ಸೇವೆ ಮುಗಿಸಿ ಊರಲ್ಲಿ ಸೆಟ್ಲ್, ಅದಲ್ಲ, 17 ವರ್ಷ ಆಗಿ ಸೆಟ್ಲ್ ಆಗ್ತೇನೆ ಅಂತ.
13 ವರ್ಷ. 13 ವರ್ಷ ಆಗಿತ್ತು.
ಅದೇ.
ಇನ್ನೊಂದು 4 ವರ್ಷ ಅವರಿಗೆ ಇತ್ತು. ನಾವು ಹೇಳ್ತಿದ್ವಿ ಬನ್ನಿ ಊರಿಗೆ ಅಂದ್ಕೊಂಡು, ಬಟ್ ಇಲ್ಲ, ಮಿನಿಮಮ್ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ. ಮಿನಿಮಮ್ ಸರ್ವಿಸ್ ಮಾಡದೆ ಬಂದರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳೋದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾನು ಬರ್ತೇನೆ ಪೆನ್ಷನಿಗೆ ಅಂತ. ಬಟ್ ಇನ್ನು 4 ವರ್ಷ ಇತ್ತು, ಎಂತ ಮಾಡಲಿಕ್ಕೆ.
ನಿಮ್ದೇನಾದ್ರು ಬೇಡಿಕೆ ಇದೆಯಾ ಸರ್ಕಾರದ ಹತ್ರ ಅಥವಾ ಕೇಂದ್ರ ಸರ್ಕಾರದ ಹತ್ರ? ಕೆಲಸ ಮಾಡ್ತೀರಾ ಆ ಥರ ಏನಾದ್ರು ಕೇಳಲಿಕ್ಕಿದೆಯಾ ಸರ್ಕಾರದ ಹತ್ರ ಕೇಳಲಿಕ್ಕೆ?
ಸರ್ಕಾರ.